ಗಣಪತಿ, ಆ ಸಾಹೇಬನ ಸುದ್ದಿ ಕೇಳೋಣ.
ಯಾ ಸಾಹೇಬ ಏನ್ ಮಗ ಬ್ರಹ್ಮಚಾರಿ ಸಾಯ್ತಾನೆ ಹಿಂಗ ಇರ್ತಾರ ಏನ್? ಅಣ್ಣಾಗ ಮಾಡಿದಿಲ್ಲ ಏನ್ ಮದ್ವಿ ಮಾಡ್ಕೊಂಡ್ಬಿಟ್ರಿನ?
ಶಿಶುನಾಳದಿಂದ ಅವ್ರ ಅಪ್ಪ ಅವ್ರವ್ವ ಕಳ್ಸಕ್ ಬಂದ ಗುರುಗಳ ಕೈಕಾಲು ಹಿಡ್ಕೊಂಡ್ರ. ಅವ್ರ ಮಾತು ಕೇಳಿ ಕುಂದಗೋಳದ ಕನ್ಯಾ ಮಾಡ್ಕೊಂಡ್ ಶರೀಫ್ ಸಾಹೇಬದ ನಿಕಾ ಖಾನೆ ಮುಗ್ದ ಹೋಯ್ತ.
ಏನ್ ಕಾಡ್ತಾವೆಪ್ಪ ಕಾಬಕ್ಕಿ, ಹೊಲದಾಗ ಇರುವೇನು ಬಕ್ಕಿ. ಏನ್ ಕಾಡ್ತಾವೆಪ್ಪ ಕಾಬಕ್ಕಿ, ಹೊಲದಾಗ ಇರುವೇನು ಬಕ್ಕಿ. ಅತ್ತಿಂದ ಬರತಾವ ಮೂರಕ್ಕಿ, ಅತ್ತಿಂದ ಬರತಾವ ಮೂರಕ್ಕಿ, ಇತ್ತಿಂದ ಬರತಾವ ಆರಕ್ಕಿ, ಇತ್ತಿಂದ ಬರತಾವ ಆರಕ್ಕಿ. ಅವನ ಕಾರ್ಖಾನ ಬಂದೈತಿ ಬೇಸರಕ್ಕಿ. ಏನ್ ಕಾಡ್ತಾವೆಪ್ಪ ಕಾಬಾಕಿ, ಹೊಲದಾಗ ಇರುವೇನು ಬಕ್ಕಿ. ಏನ್ ಕಾಡ್ತಾವೆಪ್ಪ ಕಾಬಾಕಿ, ಹೊಲದಾಗ ಇರುವೇನು ಬಕ್ಕಿ. ಅತ್ತಿಂದ ಬರತಾವ ಮೂರಕ್ಕಿ, ಅತ್ತಿಂದ ಬರತಾವ ಮೂರಕ್ಕಿ, ಇತ್ತಿಂದ ಬರತಾವ ಆರಕ್ಕಿ. ಅವನ ಕಾಲ್ಕದ ಬಂದೈತಿ ಬೇಸರಕಿ. ಏನ್ ಕಾಡ್ತಾವೆಪ್ಪ ಕಾಬಾಕಿ, ಹೊಲದಾಗ ಇರುವೇನು ಬಕ್ಕಿ. ನಾ ಹೊಲದಾಗ ಇರುವೇನು ಬಾಬಕ್ಕಿ, ನಾ ಹೊಲದಾಗ ಇರುವೇನು ಬಾಬಕ್ಕಿ.
ಲೇ ಸಾಹೇಬ ಸರಿಪ, ನೀನು ಸುದ್ದಿನೇ ತೆಗೆದಿಲ್ಲ. ನಾವು ಸುದ್ದಿ ಮಾಡಿಸಿ ಸಿದ್ಧರಾಗಿ ದೇವಾಲಯಕ್ಕೆ ಹೊಂಟೇವಿ. ಆ ಬೆರ್ಕಿ ಈ ಬೆರ್ಕಿ ಮೂಬೆರ್ಕಿ ಅಂತೇಳಿ ನಮ್ಗೆ ಗಡ್ಡ ಬಿದ್ದು ನಡೆದಾರಾಗ.
ಹುಚ್ಚಪ್ಪಗಳಿರ, ಓದಿ ಕೆಟ್ಟ ಕೂಚಿ ಬಟ್ಟ, ಅರ್ಥ ತಿಳ್ಕೊಳ್ಳದೆ ಹದಿನೆಂಟು ಪುರಾಣ ಪುಟಗಳೆಲ್ಲ ತಿರುವಿದರೇನು ಸ್ವಾನುಭವ ಬರುವುದೇ ಸ್ವಾಮಿಗಳಿರ. ಹಕ್ಕಿ ಅಂದ್ರೆ ಹಕ್ಕಿ ಅಲ್ಲ, ಗಿಡ ಅಂದ್ರೆ ಗಿಡ ಅಲ್ಲ. ಅನ್ನ ನೀರ ಗಾಳಿಯಿಂದ ಬೆಳೆದ ಈ ದೇಹದ ಮಾಗುಡಿ ಒಳಗ ಹೆಣ್ಣು ಹೊಣ್ಣು ಮಣ್ಣು ಅಂತಕ್ಕಂಥ ಇವು ಮೂರು ಹಕ್ಕಿಗಳು ಮನುಷ್ಯನ ಮನಸ್ಸು ಅಂತಕ್ಕಂಥ ಹಣ್ಣನ್ನು ತಿನ್ನಲು ಹೋಲಿಸುತ್ತಿರುವಂತ ಈ ಹಕ್ಕಿನ ಮನುಷ್ಯ ಕಲ್ಲಿನಿಂದ ಹೊಡೆದು ಕೊಲ್ಲಬೇಕು. ಆ ಹಕ್ಕಿನ ತಿಳಿತಾ?
ಏನ್ ನಿನ್ನ ಪದ, ಏನ್ ನಿನ್ನ ಅರ್ಥ? ಸರಿ ಸರಿ ಸಾಹೇಬ, ದಾರಿ ಬಿಡು. ನಾವು ಬ್ರಾಹ್ಮಣರು, ಶೀಲವಂತರು, ಸೀದಾ ದಾರಿ ಬಿಡು.
ಸ್ನಾನ ಮಾಡಿ ಮಡಿಯಾಗಿ ಗುಡಿಗೆ ಹೊಂಟೇವಿ, ಮುಟ್ಟಬೇಡ ಸರಿಯ ಕಡೆ.
ಶೀಲ ಮಡಿ ಜಾತಿ ಜಾತಿ ಎಲ್ಲೈತೋ ಕೋತಿ. ತೊಗಲಿನಿಂದ ಹುಟ್ಟಿ ಬಂದ ತೊಗಲು ಮರನ ಹಾಲು ಕುಡದ ಹಗಲೆಲ್ಲ ಶೀಲ ಮಾಡ್ತೀರಲ್ಲ, ಈ ತೊಗಲಿನ ತಗಲತನ ತಿಳಿದಿಲ್ಲ ತಮ್ಮ, ತಿಳಿದಿಲ್ಲ. ಗಂಡು ಹೆಣ್ಣಿನ ರಕ್ತ ಸಂಬಂಧ, ಈ ಗಂಡು ಹೆಣ್ಣಿನ ರಕ್ತ ಸಂಬಂಧ ಕಾಯ ರೂಪದರ್ಶಿ ಕಣ್ಣಿಗೆ ಚಾಯಿ ಕಾಣುದಲ್ಲ ಈ ತೊಗಲು. ಯಾತಕ ಹುಟ್ಟಿ ಬಂದತೋ ಈ ತೊಗಲು? ತೊಗಲು ತೊಗಲಿಗೆ ಮದುವೆ ಮಾಡಿದರಂತೆ. ಅರಸ ಆದರೇನು ಅಗಸ ಆದರೇನು, ಈ ತೊಗಲಿನ ಹೊದಿಕೆ ಎಲ್ಲರಿಗೂ ಒಂದೇ ಅಲ್ಲವೇ? ಇಂಥ ತೊಗಲಿನ ಹೊದಿಕೆಗೆ ತೊಳೆದು ತೊಳೆದು ಮಡಿ ಮಾಡಿ ಗಂಧ ವಿಭೂತಿ ಹಚ್ಚಿ ಸುಳ್ಳ ಜಪ ಮಾಡ್ಕೊತ ಶಿವಪೂಜೆ ಹೊಂಟಿರಲ್ಲ, ಆ ಶಿಶುನಾಳಧೀಶ ಮೆಚ್ಚುವುದಿಲ್ಲ ತಮ್ಮ, ಮೆಚ್ಚುವುದಿಲ್ಲ. ಆತ್ಮ ಸ್ವಚ್ಛ ಮಾಡ್ರು, ಪರಮಾತ್ಮನ ಕಾಣ್ರಪ್ಪ, ಪರಮಾತ್ಮನ ಕಾಣ್ರಿ.
ಮುಡಿಚಟ್ಟಿನೊಳಗುಟ್ಟಿ ಮುಡಿತಟ್ಟಿ ಅಂತೀರಿ, ಮುಡಿಚಟ್ಟಿನೊಳಗುಟ್ಟಿ ಮುಡಿತಟ್ಟಿ ಅಂತೀರಿ, ಮುಡಿಚಟ್ಟ ಎಲ್ಲೈತೆ ಅಣ್ಣ ನಿಮ್ದು, ಮುಡಿಚಟ್ಟ ಎಲ್ಲೈತೆ ಅಣ್ಣ. ಮುಡಿಚಟ್ಟಿನೊಳಗುಟ್ಟಿ ಮುಡಿತಟ್ಟಿ ಅಂತೀರಿ, ಮುಡಿಚಟ್ಟಿನೊಳಗುಟ್ಟಿ ಮುಡಿತಟ್ಟಿ ಅಂತೀರಿ, ಮುಡಿಚಟ್ಟ ಎಲ್ಲೈತೆ ಅಣ್ಣ ನಿಮ್ದು, ಮುಡಿಚಟ್ಟ ಎಲ್ಲೈತೆ ಅಣ್ಣ.
ತೊಗಲೋಳು ತೊಗಲತ್ತಿ ತಗಲಿ ಬಂದಿರ ನೀವು, ತೊಗಲೋಳು ತೊಗಲೊತ್ತಿ ತಗಲಿ ಬಂದಿರ ನೀವು, ತಗಲ ಮಾತಾಡಬೇಡಿರನ್ನ ನೀವು, ತಗಲ ಮಾತಾಡಬೇಡಿರನ್ನ. ಮುಡ್ಚಟ್ಟಿನೊಳಗುಟ್ಟಿ ಮುಡಿ ತಟ್ಟಿ ಅಂತೀರಿ, ಮುಡಿಚಟ್ಟಿನೊಳಗುಟ್ಟಿ ಮುಡಿ ತಟ್ಟಿ ಅಂತೀರಿ, ಮುಡಿಚಟ್ಟ ಎಲ್ಲೈತೆ ಅನ್ನ ನಿಮ್ದು, ಮುಡಿಚಟ್ಟ ಎಲ್ಲೈತೆ ಅನ್ನ ನಿಮ್ದು, ಮುಡಿಚಟ್ಟ ಎಲ್ಲೈತೆ ಅನ್ನ.
ಬಾಬಾ ಶ್ರೀಪತಿ ಪೂಜೆ ಕೊಂಬಾಣ.
ನಡಿ ನಡಿ ಗಣಪತಿ, ಹೋಗೋಣ.
ಮಗು ಶರೀಫ.
ಗುರುನಾಥ,
ಸಾಬೂನು ಕೂಡ ತೆಕ್ಕಿ ಬೇಡ ತಮ್ಮ, ತೆಕ್ಕಿ ಬೇಡ. ನಮ್ಮ ಶೀಲ ಕೆಟ್ಟ ಹೊಕ್ಕತಿ ನೋಡಲಾರು ಈ ದೃಶ್ಯ ನಾ ನೋಡ್ಲಾರೆ. ಎಲೇ ಸಾಬ, ನಮ್ಮ ಮನೆ ಹಾಳು ಮಾಡಕತ್ತ ಹುಟ್ಟಿ ಬಂದೆ ಆ ಮಗನ.
ನಾನು ನಿನ್ನ ಮಗ ತಂದೆ.
ತಮ್ಮಣ್ಣ, ನಿನ್ನಿಂದ ನಮಗ ಈ ಊರಾಗ ಎಷ್ಟು ಅಪಮಾನ ಆಗತೈತಪ್ಪ. ಹಿಂದಕ್ಕೊಂದ್ಸಲ ಅಪ್ಪನ ಕೂಡ ಜಗಳಾಡಿ ಹಂಗರ್ಕೊಂಡು ಹರ್ಕೊಂಡು ಹೋಗಿದ್ದಿ. ಹಂಗ ಮಾಡಬೇಡ. ನಿನ್ನ ನೆಂಬ್ಕೊಂಡು ಹೆಂಡರು ಮಕ್ಕಳು ಗತಿ ಹೆಂಗ?
ಮಾವನವ್ರೇ, ಮನಿ ಬಿಟ್ಟು ಹೋಗ್ತೀರಾ? ಮನಿ ಬಿಟ್ಟ ಹೋಗುದಾದರೆ ಹೊಟ್ಟಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಮಾಂಗಲ್ಯ ಕಟ್ಟಿದ ಹೆಂಡತಿಗೆ ವಿಷವನ್ನು ಕೊಟ್ಟು ಹೋಗು ಸ್ವಾಮಿ, ವಿಷವನ್ನು ಕೊಟ್ಟು ಹೋಗು. ಮಾತಾಡು ಸ್ವಾಮಿ, ಮಾತಾಡು.
ಈ ಮೂರ್ಖರನ್ನ ಕಂಡು ಮೂಕಾದೇನು? ಮಾತಾಡ ತಮ್ಮ, ಮಾತಾಡು.
ತಂದೆ ಗುರುನಾಥ, ಶಿಷ್ಯನ ಬಳಸಲುವಾಗಿ ಸಂಸಾರವನ್ನ ತ್ಯಾಗ ಮಾಡ್ತೀರ? ಅವ್ವ ತಾಯಿ, ಕಣ್ಣೀರ್ ಹಾಕಬೇಡವ, ಕಣ್ಣೀರ್ ಹಾಕಬೇಡ.
ಹೆಂಡರು ಹೆಂಡರು ಮಕ್ಕಳು ಬರುವಾಗ ನಾವು ಹೆಂಡರು ಮಕ್ಕಳನ್ನು ಕಟ್ಟಿಕೊಂಡು ಬಂದಿಲ್ಲ ಶರೀಫ. ಒಂಟಿಯಾಗಿ ಹುಟ್ಟಿದ ಜೀವನ ಒಂಟಿಯಾಗಿ ಹೋಗಬೇಕು. ಹುಟ್ಟು ಸಾವಿನ ಮಧ್ಯೆ ಹುಟ್ಟಿ ಬಂದವರು ಈ ಹೆಂಡರು ಮಕ್ಕಳು. ಅಣ್ಣ, ನನಗೂ ಅರಿವಿದೆ, ಶರೀಫ ನನ್ನ ಶಿಷ್ಯನೆಂಬ ಶೇಡಿಗಾಗಿ ನಮ್ಮ ಸಮಾಜದವರು ಪ್ರಸಾದಕ್ಕೆ ಮಾಡಿದ ಮಾಡಿದ ಪ್ರಸಾದಕ್ಕೆ ಕರೆಯಲಿಲ್ಲ ಎಂದು ಕಣ್ಣೀರು ಹಾಕಬೇಡಣ್ಣ. ಯಾಕೆ ಚಿಂತೆ ಮಾಡ್ತಿ? ಆ ಜಗನ್ಮಾತೆ ಇದ್ದಾಳೆ.
ಹಾ, ಇದೇನ್ ಹೇಳಿದೆ ತಮ್ಮ? ಆ ಕಳ್ಸದ ಶೀನಪ್ಪಗೌಡ ಹದಿನೆಂಟು ಹಳ್ಳಿ ಬ್ರಾಹ್ಮಣ ಕರೆಸಿ ಪ್ರಸ್ತಾವ ಮಾಡಿಸಿ ನಮ್ಮನಿ ಬಿಟ್ಟು ಈಗ ಊಟ ನಡ್ಸ್ಯಾನ ಬರ್ತಾನಂತ ಅವನ ಹೆಂಗ ನೆಂಬೇಕು?
ಅಣ್ಣ, ಅವನು ಕರೆದಿದ್ರೆ ಏನತನ, ಅವನ ಪಶ್ಚಾತ್ತಾಪವೇ ತನ್ನನ್ನು ಕರೆದುಕೊಂಡು ಬರ್ತೈತಿ. ಹಾ, ಬಂದೇ ಬಿಟ್ಟ ಸೀನಪ್ಪಗೌಡ.
ಬಂಡಿ ಭಟ್ಟರೇ, ನಾನು ಮಾಡಿದೊಂದು ತಪ್ಪು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು. ಬಂಡಿ ಭಟ್ಟರೇ, ನಿಮ್ಮ ತಮ್ಮಂದರು ಬ್ರಹ್ಮ ಧ್ಯಾನಿಗಳು, ದೇವಿ ಆರಾಧಿಕರು, ಅವರ ವಾಕ್ಯ ಶಕ್ತಿಯನ್ನು ತಿಳಿದವರು. ಈಗ ಅವರನ್ನು ಪರ್ಸನ್ಗೆ ಕರೆದನ್ನು ಬಿಟ್ಟು ಹದಿನೆಂಟು ಹಳ್ಳಿ ಬ್ರಾಹ್ಮಣರೆಲ್ಲ ಕೂಡಿ ನನ್ನ ಮರಾದಿ ಮಾರ್ಲಕ್ಕೆ ನಿಂತಿದ್ದಾರೆ.
ಶೀನಪ್ಪ, ನನ್ನ ತಮ್ಮ ತ್ರಿಕಾಲ ಬ್ರಹ್ಮತಾನಿ. ತಮ್ಮಣ್ಣ ನೋಡಪ್ಪ, ತಪ್ಪಾಗಿದೆ ಅಂತೇಳಿ ಬಂದಾರ, ಒಪ್ಕೊಂಡ್ಬಿಡಪ್ಪ, ಹೋಗುನು.
ಗೋವಿಂದ ಭಟ್ಟರೇ, ನನ್ನ ತಪ್ಪನ್ನು ಕ್ಷಮಿಸಬೇಕು.
ನೋಡು ಶೀನಪ್ಪ, ಆದರೆ ನನ್ನ ಮೂರು ಮಾತುಗಳೆಲ್ಲ ಅವತ್ತು ನಡೆಸಿಕೊಡ್ತೀಯ?
ತಪ್ಪದೆ ನಡೆಸಿಕೊಡುತ್ತೇನೆ.
ನನ್ನ ಅಣ್ಣನಾದ ಬಂಡಿ ಭಟ್ಟರನ್ನು ಪಲ್ಲಕ್ಕಿ ಮೇಲೆ ಕೂರಿಸಿಕೊಂಡು ಊರಲ್ಲಿ ಮೆರವಣಿಗೆ ಮಾಡಿಕೊಂಡು ಪ್ರಸತಕ್ಕೆ ಕರೆದುಕೊಂಡು ಹೋಗಬೇಕು. ನನ್ನ ಮಗ ಶರೀಫ್ರನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಬರುತ್ತೇನೆ. ನಮ್ಮ ಬ್ರಾಹ್ಮಣರ ಅಗ್ರ ಪಂಕ್ತಿಯಲ್ಲಿ ನಮ್ಮಿಬ್ಬರಿಗೆ ಕುಂದ್ರಲಕ್ಕೆ ಅಗ್ರ ಸ್ಥಾನವನ್ನು ಕೊಡಬೇಕು.
ಮಾನವವಾದ ನೀವು ಮಾತು ಕೊಟ್ಟ ಪ್ರಕಾರ ಮೂರು ಮಾತು ನಿಮಗೆ ನಡೆಸಿಕೊಡುತ್ತೇನೆ. ಲಕ್ಷ್ಮೀದೇವಿ, ದಯವಿಟ್ಟು ತಾವು ಬರಬೇಕು.
ಅವ್ರ ಆಜ್ಞೆಯಂತೆ ನಾವು ಅವಶ್ಯವಾಗಿ ಬರುವೇನು.
ಗೋವಿಂದ ಭಟ್ಟರೇ, ಲಕ್ಷ್ಮೀ ಬಾಯರ ಕರಿಕೊಂಡು ಬನ್ನಿರಿ.
ಒಳ್ಳೇದು ಅಣ್ಣ, ನಡಿ ಹೋಗೋಣ. ಹಾಗಾದ್ರೆ ನಡಿ ಗುರುನಾಥ, ಹೋಗೋಣ.